ಇಂದು ಕಾರ್ಯಕರ್ತರಿಗೆ ಸತ್ಯನನ ಅಭಿಮಾನಿಲೆಗ್ ಮಾತೆರೆಗ್ಲ ಸ್ವಾಗತ ಮಲ್ತೊಂದು ಇನಿ ನಮ್ಮ ಮೂಲ ಸೇರ್ದನಂಜಿನ ಸಭೆತ ಉದ್ದೇಶದಾದಂದು ನಂಗೆ ಮಾತೆರೆಗ್ಲ ಗೊತ್ತಿತ್ತು ನಾವೇ. ಆಂಡಲ ಒಂಜಿ ಪ್ರಾಸ್ತಾವಿಕವಾದ ನಮ್ಮ ಎಲ್ಲಿಯ ಮಟ್ಟದ ಸತ್ಯನನ ಪರಿಚಯ ಮಲ್ಪೊಡುಂದಾಂಡ ಪರಿಚಯ ಇಜ್ಜಂದನ ಜನ ಅತ್ತು ಸತ್ಯನ್ನೇ ಮಾತ ಪುತ್ತೂರುಗತ್ತು ನಮ್ಮ ಓಲು ಪೋಂಡಲ ಎನ್ನ ಅನುಭವನ ಪಂಡೊಂದಿಲ್ಲ ನಾನು ಒಂದು ನಿಜವಾದ ಭಾಷಣತ್ತು ಒಂದು ಒಂಜಿ ಪರಿಚಯದ ಎನ್ನ ಊರು ಪುತ್ತೂರೇ. ಅಂಡ ಯಾನೊಂಜಿ ಸೊನ್ಪತ್ತ ನಾಲೇಡ್ದಿಂಚೆ ಸುರತ್ಕಲ್ಡ್ ಕೆಲಸ ಕೆಲಸ ಮಲ್ತೊಂದಿತ್ತೆ ಎನ್ನ ಬೇತೆ ಬೇತೆ ವಹಿವಾಟಡು ಸದಾನ 2000 ಇಸೈ ಮುಟ್ಟ ಸುರತ್ಕಲ್ಡಿತ್ತೆ. ಅಪಗ ಎಂಕೊಂಜಿ ಸಂಘಟನೆ ಪಂಡ ಇಂಚ ಉಂಡು ಪಂಡದ ತೋಜಾದ ಕೊರ್ತನಾರು ಸತ್ಯನ್ನೇ. ದಯ ಪಂಡ ಸತ್ಯನೊಟ್ಟಿಗೆ ಎಂಕುಲು ಓಲೆ ಪೋಂಡಲ ಅವೊಂಜಿ ಧೈರ್ಯ ಎಂಕ್ಲೆಗ್ ಖಂಡಿತವಾದ ಧೈರ್ಯ. ಆ ಪೊರ್ತುಡು ಸಂಘಟನೆ ಮಲ್ಪುಣೆ ಪಂಡನೆ ಎಂಕ್ಲೆಗ್ ಒಂಜಿ ಸತ್ಯನೆ ಉಲ್ಲೇರು ಪಂಡನೆ ಆತ ಎಂಕ್ಲೆಗ್ ಧೈರ್ಯ. ಎಂಚಿನೇ ಪ್ರಾಬ್ಲಮ್ ಅವರಡು ಎಂಚಿನೇ ಎಂಕ್ಲ ಮಾತ ಇನ್ನು ಡೀಟೇಲ್ ಆದ ಪನ್ಯಾರ ಆಪುಜಿ. ಕೆಲವು ಎಂಕ್ಲ ಬೋರ್ತನಾಥ ಎಂಕುಲ ಸಂಘಟನೆಗೋಸ್ಕರ ಬೇತೆ ಬೇತೆ ಕೇಸ್ಲೇನು ಮಲ್ತನಕುಲು. ಆ ಸಂದರ್ಭಡು ಬಾರಿ ಮಲ್ಲೊಂಜಿ ವಿಷಯ ಪಂಡ ಸತ್ಯನೊಟ್ಟಿಗೆ ಸೊನ್ಪತ್ತ ಎನ್ಮೋಡು ಎಂಕುಲೊಂಜಿ ಬಾರಿ ಮಲ್ಲೊಂಜಿ ಹಿಂದುತ್ವದ ಕೇಸಾಂಡ್ ಏತೋ ಕಾರ್ಯಕರ್ತರಿತ್ತೆ ರೈಟ್ ಒಂಜಿ ಎನ್ನ ಅನುಭವನ ಪನ್ಪುಣೆ ಏತೋ ಕಾರ್ಯಕರ್ತರು ನಕ್ಲಿತ್ತೇರು. ಆ ಕೇಸ್ ಆದ ಸಾಧಾರಣ ಏತೋ ಸಮಯ ಎಂಕುಲು ಊರು ಬುಡ್ದೆ ಬಿದ ಇತ್ತ. ಆ ಪೊರ್ತೋಡು ಯಾನ್ ಬಾಂಬೆಡಿತ್ತೆ ತಪ್ಪದು ಕೇಸಿಗೆ ತಪ್ಪದೋಸು ಬಾಂಬೆಡಿತ್ತೆ. ಆ ಪೊರ್ತೋಡು ಎನ್ನ ಪಪ್ಪ ತೀರ್ಬೋಪೇರು ಎಂಗೆ ಮೆಸೇಜ್ ಬರ್ಪುಂಡು ಬಾಂಬೆಗೆ ನಿನ್ನ ಪಪ್ಪ ತೀರ್ಬೋತೇರು ಅಂಡ ಯಾನ್ kudla ಮುಟ್ಟ ಸತ್ಯನೇ ಬಲ ಬಂಡೇರು kudla ಮುಟ್ಟ ಬತ್ತೆ ಅಂಡ ಎಂಕೆನ್ನ ಇಲ್ಲಡೆ ಬೋಯರ್ ಆತಿಜ್ ದಯ ಆತಿಜ್ ಬಂಡ ಅಪಗ ಯಾನ್ ಅಬ್ಸ್ಕೊಂಡಿಂಗ್ ಇತ್ತಿನ ಹತ್ರ ಪೊಲೀಸ್ ತಕ್ಲು ಬತ್ತಿ ಇಲ್ಲಡೆ ಕಾತೊಂದಿತ್ತೇರು. ಸಂಘಟನೆ ನಮ್ಮ ಎಂಚ ಬೆಂತ ಸತ್ಯನೊಟ್ಟಿಗೆ ಪನ್ಪುಣೇನು ಮಾತ್ರ ಏನೊಂಜಿ ಪರಿಚಯ ಆದ ಪನ್ಪುನಿ. ನೆಕ್ಸ್ಟ್ ಅಲ್ತೆ ನಾನು ಸತ್ಯನೇ ಸತ್ಯನೇ ಪೂರ ಅರೇಂಜ್ಮೆಂಟ್ ಮಲ್ತದು ಕಾರ್ಕಳ ಕಡ ಪುಡಿಯರು ಯಾನ್ ಐಟೆ ಕುಲ್ಲಿಯ 2 ದಿನ 4 ದಿನ ಖರೀದಿ ಇಲ್ಲಾಡೆ ಬತ್ತದವರ ಅಮ್ಮಾಡ ಪಾತೇರ್ದು ಪೋಯೆ. ನೆಕ್ಸ್ಟ್ ಸಾವುದ ಒನಸ್ ಮಲ್ಪೇರು ಬಂದಾಗ ಅಡೆಗ್ಲ ಪೊಲೀಸ್ ತಕ್ಲು ಬರ್ರೆ ಬಿಡ್ತಿದ್ದೀರೇನೆ ಒಂದ್ಯಾನು ಸಂಘಟನೆ ಬೆಂತು ನಂಚಿನ ಒಂಜಿ ಸತ್ಯನೊಟ್ಟಿಗೆ ಬೆಂತನೇ ನಾನು ಪನ್ಪುನಿ. ಐಡ್ದಕ ಎಂಕ್ಲೆಗ್ ನಾನಾ ಟೈಪುದ ನಾನಾ ಕಷ್ಟలు ಬನ್ನಾಗ ಒವ್ವೇ ಕೇಸುಲಾನಾಗ ಕಾಸ್ದ ಸಮಸ್ಯೆ ಬನ್ನಾಗ ಮಾತ ಸತ್ಯನ ಎಂಕ್ಲೆಗ್ ಹೆಲ್ಪ್ ಮಲ್ದೇರು. ಅಂಚ ಯಾನು ಸೊನ್ಪತ್ತ ಎನ್ಮೂಡು ಸತ್ಯನೊಟ್ಟಿಗೆ ಇತ್ತನಾಯಿ ಇನಿಲ ಸತ್ಯನೊಟ್ಟಿಗೆನೇ ಉಲ್ಲ. ದಯ ಬಂದಾಗ ಸತ್ಯನ್ನೇ ಇನಿ ನಮ್ಮ ಈ ಸಭೆ ಮಲ್ತದೆ ಅವಕಾಶನ ಕೇನ್ ನಂಚಿನ ಜನತ್ ಸತ್ಯನ್ನಾಗ ಅವಕಾಶ ಏಪನೆ ಬತಿ ಇತ್ತನ್ ಒಂದು ಎಂಕ್ಲೆ ಪೂರ ಗೊತ್ತಿತ್ತು ನಾವು ಸತ್ಯನ್ನಾಗ ಅವಕಾಶ ಏಪನೆ ಬತ್ತಿತ್ತು. ಅಣ್ಣ ಸತ್ಯನೇ ಒಂದು ತ್ಯಾಗಮಯಿ ಎಂಕ್ ಬತ್ತಿನ ಅವಕಾಶ ನನ್ನೋರ್ಯಾಗ ಬುರ್ದು ಕೊಡ್ತೇರು. ಒಂದು ಮಾತ್ರೆಗಳ ಗೊತ್ತುಂಡು ಗೊತ್ತಿಜ ಗೊತ್ತಿಜಿ ಆಂಡ ಅವಕಾಶ ಬನ್ನಗಾರು ನನ್ನೋರಿಯಾಗ ಯಾನ್ ನನ್ನ ನೆಕ್ಸ್ಟ್ ದೆತ್ತೋನ ನೆಕ್ಸ್ಟ್ ದೆತ್ತೋನ ವಂಡೇರು. ಅಂಡ ಇತ್ತ ಈತ್ ಒಂಜಿ ಸಂಘಟನೆ ಕಟ್ಟದು ಸತ್ಯನ್ನೇ ಪನ್ಪುನ ಪುದಾರ್ ಎಂಕ್ಲಿತ್ತ ಓಲ್ಲ ಸದಾನ ಕರ್ನಾಟಕದಲ್ಲಿ ಅಂಚೆ ಇಂಚೆ ಎಂಕುಲು ಬೇತೆ ಬೇತೆ ಕೆಲಸಲಿಗೆ ಪೋನಾಗ ಎಂಚಿನಾಂಡಲ ಒಂಜಿ ಸಮಸ್ಯೆ ಅಂಡ ಸತ್ಯನ್ನ ಒಂಜಿ ಇಂಚಾಂಡ ಅನ್ನ ಬಂಡ ಅಲ್ತ ಒಂಜಿ ಪ್ರಮುಖರಿಗೆ ಫೋನ್ ಮಲ್ತದ ಕೂಡಲೇ ಅಕ್ಲೇನು ಕಾಂಟ್ಯಾಕ್ಟ್ ಮಲ್ಪದು ಎಂಕುಲು ಆ ಸಮಸ್ಯೆಯನ್ನು ಪೂರ ಸಾಲ್ವ್ ಮಲ್ತು ಕೊಡ್ತೇರಾರು. ಅಂಚಿನ ಒಂಜಿ ಸಂಘಟನೆ ಕಟ್ಟದು ಇಡೀ ಈತ್ ಮಲ್ಲ ಪುದಾರ್ ಮಲ್ತನಾರು ಹಿಂದುತ್ವಗೋಸ್ಕರ ಬೆಂತನಾರು. ಆರು ಕಾರ್ಯಕರ್ತರನಕ್ಲೇನು ಎಂಚ ತೂವೊಂದಿತ್ತೇರು ಪಂಡ ಒಂಜಿ ಎಲ್ಲಿ ಇನ್ಸಿಡೆಂಟ್ ಎಂಕ್ಲೊಟ್ಟಿಗೆ ಭಾರಿ ಕ್ಲೋಸ್ ಆದಿತ್ತು ಉದಯ ಪೂಜಾರಿ ನಿಕ್ಲು ಮಾತ ಕೇಂದಿಪ್ಪಾರು. ಉದಯ ಪೂಜಾರಿ ಪನ್ಪುಣ ಒಂಜಿ ಸಂಘಟನೆಗೋಸ್ಕರ ಭಾರಿ ಜೋರು ಬೆಂತನಂಚಿನ ಜವನಿ ಎಂಕ್ಲು ಕಾಂಡೆ ಮಾತ ಯಾನ್ ಸತ್ಯನ್ನೇ ಎಂಕ್ಲು ಪೂರ ಒಟ್ಟಿಗೆ ಇತ್ತ. ಎಂಕ್ಲೆ ಗಾನಿ ಒಂಜಿ ಬೈಟಕ್ ಇತ್ತನು ಒಂದು ಎನ್ನ ಕರೆಕ್ಟ್ ಆಯಿನ ಒಂಜಿ ಅನುಭವನ ಪನ್ಪುಣೆ ಯಾನು. ಎಂಕ್ಲೆ ಗಾನಿ ಬೈಟಕ್ ಇತ್ತನು ಉದಯ ಪೂಜಾರಿ ಒಂಜಿ ಬೇತೆ ಒಂಜಿ ಕೇಸುಡು ಯಾರು ಇತ್ತನಾರು. ಆನಿ ಆ ಬೈಟಕ್ ಕ್ಯಾನ್ಸಲ್ ಆಯ್ನಕ್ಕೋಸ್ಕರ ಆರ್ಲ ಆರ್ನ ದೋಸ್ತಿಲ ಒಂಜಿ ಸುಧಾಕರ್ ಬಲ್ಲಂಜೆ ಪನ್ಪುಣ ಜನ ಒಟ್ಟಿಗೆ ಏರ್ನ ಒಂಜಿ ಕಾಲ್ ಬತ್ತನಂದು ಪೋಯೇರು. ಅರೇನು ಕೃಷ್ಣಾಪುರ ಪನ್ಪುಣ ಇಟ್ಟೆ ಕರ್ತು ಕೆರಿಯರು. ಅರ್ಧ ಒಂಜಿ ಗಂಟೆಗೆ ದುಂಬು ತೂತನ ಉದಯ ಪೂಜಾರಿ ಎಂಕ್ಲೆಗ್ ಒಂಜಿ ಅರ್ಧ ಒಂಜಿ ಗಂಟೆಡು ಪುನಃ ಆಯರು. ಅಂಡ ಆನಿದ ಅವು ಆರ್ನ ಉದಯ ಪೂಜಾರಿಂದ ದತ್ತು ಪ್ರತಿಯೊಂಜಿ ಹಿಂದೂ ಕಾರ್ಯಕರ್ತರ ಪಿರವಡ್ಲ ಉಂತದೇರು ಸತ್ಯನೇ ಸಂತಾನ ನಾಡು ಪೊಲಲಿ ಅನಂತ ನಾಡು ಐಟ್ ನೆಟ್ ಮಾತಾಡ್ಲ ಉಂತದೇರು. ಅಂಡ ಆನಿ ಉದಯ ಪೂಜಾರಿನ ಪುನಃ ಎಂಕುಲು ಬೈಕಂಪಾಡಿ ಮುಟ್ಟ ಮೆರವಣಿಗೆ ಕನತ್ತದು ಐಕ್ ಎಂಚಿನ ಬೋರ ವ್ಯವಸ್ಥೆ ಬೋಡ ಎಂಚಿನ ಕಷ್ಟದ ಪರಿಸ್ಥಿತಿ ಎಂಕ್ಲು ಎಂಚಿನ ಬೋರ ವ್ಯವಸ್ಥೆ ಬೋಡ ಸತ್ಯನ ಮುಖಾಂತರ ಮಲ್ತದ. ಅಂಚಿನ ಒಂಜಿ ಸುಮಾರು ಕೆಲಸ ಮಲ್ದೇರು ಎತ್ತೋ ಜನಕ್ಕೆ ಇಲ್ಲ ಕಟ್ಟದು ಕೊಡ್ತೇರೆ ಅವು ಪೂರ ಆರು ಪ್ರಚಾರದ ತೊಂದರೆ ಇಂದು ಎಂಕುಲು ಅನುಭವ ಇತ್ತರೇನು ಪನ್ಪುನಿ ಎಂಕ್ಲೇ ಗೊತ್ತಿದೆ ಎಂಕ್ ಗೊತ್ತಿತ್ತು ಯಾ ಪನ್ಪುನಿ ಅಂಚಾದ ಯಾ ಪನ್ಪುನಿ ಸತ್ಯನ್ನಾಗ ಈ ಸಲ ಒಂಜಿ ಅವಕಾಶ ಕೊರೋಡು ಅರೆಗ್ ಅವಕಾಶ ದಾಯ ಕೊರೋಡು ಪಂಡ ನಮ್ಮ ನನಾತ್ ಇತ್ತೆ ಎಂಕುಲು ಏಪರ್ದಿಂಚಿ ಹಿಂದೂ ಸಂಘಟನೆ ಬೆನ್ನೊಂದುಲ್ಲ ಆಂಡಲ ಎಂಕ್ಲೆಗೆ ಇನ್ನಿ ಒವ್ಲ ಬೊರ್ಚಿಂದ ಅದು ಎಂಕುಲು ಒಂಜಿ ಬರೀಟು ಉಲ್ಲ ಇನಿ. ಅಂಡ ಯಾನ್ನ ಪನ್ಪುನಿ ನನ ದುಂಬುಗು ಹಿಂದೂ ಸಮಾಜ ಇಂಚವರ ಬಲ್ಲಿ ಹಿಂದೂ ಸಮಾಜ ಗಟ್ಟಿ ಆವಡು ಅಂಡ ನಂಗೆ ಸತ್ಯನ ಅಂಚಿನ ಒಂಜಿ ಲೀಡರ್ ಬೋಡಿ ಸತ್ಯನ್ನೇ ಓಲು ಪೋದು ಪಂಡುಂಡಲ ಒಂಜಿ ಜನ ಸೇರು ನಂಚಿನ ಉಂದುಂಡು. ಇನಿ ಒಂಜಿ ಖಾಲಿ ಪ್ರಮುಖರನ ಸಭೆಯಿಂದ ಮಲ್ದಿ ನಮ್ಮ ಇನಿ ನಮ್ಮ ಒಂಜಿ ನಿರೀಕ್ಷೆ ಮಲ್ತಿನೆಡ್ಲ ನಮಕ್ ಜಾಸ್ತಿ ಜನ ಒಲ್ಲೇರು ದಯಪಂಡ ನಮ್ಮೊಂಜಿ ಭಾರೀ ಮಲ್ಲ ಸಮಾವೇಶದಲ್ಲ ಮಲ್ತೊಂದಿಜ್ಜ ಐಕ್ಯ ಪನ್ಮಣಿ ಸತ್ಯನ್ನೇ ನಂಚಿನ ಒಂಜಿ ನಾಯಕಿ ನಂಗೆ ಖಂಡಿತವಾದ ಬೋರ್ಡು ಅರೆಗೆ ಈ ಸಲ ಒಂಜಿ ಅಂಚಿನ ಅವಕಾಶ ಕೊರಡು ಒಂದು ಎನ್ನಂಚಿನ ಸಾವಿರಾರು ಲಕ್ಷ ಲಕ್ಷ ಕಾರ್ಯಕರ್ತೆಯರ ಮನದ ಮನಸ್ಸದ ಪಾತೆರ ಒಂದು ಅಂಚ ಎನ್ನ ಒಂಜಿ ಅನುಭವನು ಸತ್ಯಣ್ಣನೊಟ್ಟಿಗೆ ಇತ್ನೇಟ ದಯ ಬನ್ನಾಗ ಎಂಕ್ ಒರಿಯಾಗತ್ತು ಸತ್ಯನ್ನೇ ಸತ್ಯನ್ನೇ ಪಂಡ ಇನ್ನ ಇಲ್ಲಾಡು ಸಮೇತ ಗೊತ್ತು, ನಿನ್ನ ಜೋಕ್ಲೆಗೆ ಸಮೇತ ಗೊತ್ತು, ನಿನ್ನ ಇಲ್ಲಾಡೆ ಬರ್ಪೇರು ಇಲ್ಲ ಇಲ್ಲ ಇಲ್ಲದಕ್ಕಲ್ಡ ರಾತ ಎಡ್ಡೆಲ್ಲೇರು ಸತ್ಯಣ್ಣ ನಡೆ ಪೋಪೆ ಪಂಡ ಒಂಜಿ ಧೈರ್ಯ ರೀ ಏರೆಗ್ಲು ಇಲ್ಲಾಡು ಎಂಚಿನ ಅಂಡು ಸತ್ಯನ್ನೇ ಉಲ್ಲೇರು ಸರಿ ಆತ ಧೈರ್ಯದ ಎಂಕುಲು ಇಲ್ಲ ಎಂಗ್ಲು ಇಲ್ಲಾಡೆ ಬತ್ತಿದೇರು. ಯಾನು ಜಗದೀಶ್ ಕಾರಂತೇರ್ನೊಟ್ಟಿಗೆ ಎಲ್ಲ ಏನ ಜಗದೀಶ್ ಕಾರಂತೇರ್ನೊಟ್ಟಿಗೆ ಕಡಪೂರ್ದಿತ್ತೇರು ಸತ್ಯನ್ನೇ ಜಗದೀಶ್ ಕಾರಂತೇರ್ಲ ಎಂಕ್ಲು ಇಲ್ಲಾಡೆ ಬತ್ತೀರು ಪೂರ ಎಂಕ್ಲು ಸಂಘದೊಟ್ಟಿಗೆ ಇತ್ತು ನಕುಲು. ಅಂಡ ಇನಿ ಕುಡಾ ಸಂಘ ನನಾತ್ ಗಟ್ಟಿ ಅವಡು ಖಂಡಿತ ಆ ಬೇಲೆ ನನ್ನ ದುಂಬುಗು ಆ ಮಾಲಿಂಗೇಶ್ವರನ ದಯವಿಟ್ಟು ಆವು ಪಂಡೊಂದು.
ನಮ್ಮ ನಮ್ಮ ಅಭಿಪ್ರಾಯನ ಮಂಡನೆ ಮಲ್ಪರಂಜಿ ಅವಕಾಶ ಇತ್ತೆ ಉಂಡು. ಐಟ್ ಪ್ರಮುಖರಾದಿತ್ತೆ ಸುದರ್ಶನ್ ಪುತ್ತೂರು ಸಾಮಾಜಿಕ ಹೋರಾಟಗಾರರು ನಮ್ಮೊಟ್ಟಿಗೆ ಪಾಲ್ಪಟ್ಟು ಸುರತ್ ಕಲ್ಬೆರೆಗ್ ಶಾಲು ಪಾಡ್ದು ಸ್ವಾಗತಿಸೋಡು ಪಂಡದು ಮೋಕೆಡ್ ಭಿನ್ನತ ಮಲ್ತೊಂದಲೆ. ಅಂಚನೆ ಜಯಂತ್ ಪೂಜಾರಿ ಆಳಂಗಾರ ಬೆರೆಗ್ ಅವಿನಾಶ್ ಬೇರೆ ಶಾಲ್ ಪಾಡೋಡು ಏನದಲ್ಲ. ಅಂಚನೆ ಸಂದೀಪ್ ಪಂಪಲ್ ಬೆರೆಗ್ಲ ರಾದು ವಾಳಗಾತೇರು ಅರೆಲ್ಲ ಶಾಲ್ ಪಾಡ್ದಾನ ಸ್ವಾಗತ ಮಲ್ಪಂದು ಕೇಳದುಲ್ಲ. ನನ್ನ ದುಂಬುಗು ಪ್ರಮುಖರ್ನ ಅಭಿಪ್ರಾಯ ಮಂಡನೆ ಮಲ್ಪೆರೆ ಮೂಲ ಅವಕಾಶ ಉಂಡು. ವಾ ರೀತಿಡ್ ದುಂಬು ನಮ್ಮ ಈ ಸಂಘಟನೆ ಪೋಲಿ ವಿಚಾರ ಅಂಚನೆ ಅಕ್ಲಕ್ಲ ಅಭಿಪ್ರಾಯ ಮಂಡನೆ ಮಲ್ಪೆರೆ ಮೂಲ ಅವಕಾಶ ಉಂಡು. ಐಟ್ ಪ್ರಮುಖರಾದ ಸುದರ್ಶನ್ ಪುತ್ತೂರು ಸಾಮಾಜಿಕ ಹೋರಾಟಗಾರರು ಬೇರೆ ಅಭಿಪ್ರಾಯ ಮಂಡನೆ ಮಲ್ಪಡು ಪಂಡು ಧ್ಯಾನ ಭಿನ್ನೈತ ಮಲ್ತೊಂದಲ್ಲ.
ಇಂದಿನ ಈ ಒಂದು ಸಮಾಲೋಚನಾ ಸಭೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ನಾನು ಬಹಳ ವರ್ಷಗಳಿಂದ ಶ್ರೀಯುತ ಸತ್ಯಜಿತ್ ಸುರತ್ಕಲ್ ಅವರನ್ನು ಬಲ್ಲೆ. ಅವರ ಒಡನಾಡಿಯಾಗಿಲ್ಲ, ಆದರೆ ನಾನು ಅವರನ್ನು ಭಾಳಷ್ಟು ತಿಳ್ಕೊಂಡಿದ್ದೇನೆ. ಇವತ್ತು ಅವರ ಬಗ್ಗೆ ಒಂದು ಸಮಾಲೋಚನಾ ಸಭೆಯನ್ನು ಇಲ್ಲಿ ಆಯೋಜಿಸಿದ್ದಾರೆ ಅಂತ ಹೇಳುವಾಗ ನನಗೆ ಭಾಳ ಖುಷಿಯಾಯಿತು. ಯಾಕೆಂತೇಳಿದರೆ ಅವರನ್ನು ಭೇಟಿಯಾಗುವಂಥದ್ದು ಅಥವಾ ಅವರ ಸಮಾಲೋಚನಾ ಸಭೆಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಸಿಕ್ಕಿತು ಅಂತೇಳಿ ಗ್ರಹಿಸಿಕೊಂಡಿದ್ದೇನೆ. ಇವತ್ತು ಈ ಒಂದು ಸಮಾಲೋಚನಾ ಸಭೆಯಲ್ಲಿ ನಾವು ಏನು ವಿಚಾರಗಳನ್ನು ಮಂಥನ ಮಾಡಬೇಕು, ನಿರ್ಣಯ ಮಾಡಬೇಕು ಅನ್ನುವಂಥ ವಿಷಯಗಳು ನಮಗೆ ನಮ್ಮ ತಲೆಯಲ್ಲಿ ಮೂಡಿ ಬಂದಿರ್ಬೋದು. ಇಲ್ಲಿ ನೆರೆದಿರುವಂಥ ಎಲ್ಲ ಹಿಂದೂ ಬಾಂಧವರೇ, ಹಾಗೆ ಅನ್ಯ ಧರ್ಮದ ಹಿಂದೂ, ಕ್ರೈಶ್ಚನ್, ಮುಸ್ಲಿಂ, ಜೈನ ಧರ್ಮದ ಎಲ್ಲ ಮತದಾರ ಬಾಂಧವರೇ ಹಾಗೂ ನಾಗರಿಕರೇ, ಇಂದಿನ ಈ ಸಮಾಲೋಚನಾ ಸಭೆಯಲ್ಲಿ ಏನು ಮಾತಾಡಬೇಕು ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ. ನಾನು ಮಾತಾಡಲಿಕ್ಕೆ ಅಂತೇಳಿ ಬಂದವಲ್ಲ, ಆದರೆ ನಾನು ಹೋದಲ್ಲಿ ಮಾತಾಡಬೇಕಾದ ವಿಷಯವನ್ನು ಮಂಡಿಸುವಂಥ ಸ್ವಭಾವದವನು. ಬಂಧುಗಳೇ, ನಾವು ಈ ದೇಶದ ನಾಗರಿಕರು. ಈ ದೇಶದಲ್ಲಿ ನಾಗರಿಕತೆ ಆರಂಭ ಆದ ನಂತರ ಮೊದಲಿಗೆ ಈ ದೇಶದಲ್ಲಿ ಹಿಂದೂಗಳೇ ಇದ್ದರು. ಆನಂತರ ಅನ್ಯ ಧರ್ಮದವರು ಕೂಡ ಹುಟ್ಟಿಕೊಂಡು ಬಂದು ತಮ್ಮ ತಮ್ಮ ಧರ್ಮ, ಪಂಗಡ, ಜಾತಿಯನ್ನು ಬೆಳೆಸಿಕೊಂಡು ಇವತ್ತು ಸಂಘಜೀವಿಗಳಾಗಿ ನಮ್ಮ ದೇಶದ ಸಂವಿಧಾನವನ್ನು ನಾವು ಜಾತ್ಯತೀತ ರಾಷ್ಟ್ರ ಅಂತೇಳಿ ಹೇಳಿಕೊಂಡು ನಾವು ಸಂಘಜೀವಿಗಳಾಗಿ ಬದುಕ್ತಾ ಇದ್ದೇವೆ. ನಮ್ಮ ಸಂಸ್ಕೃತಿಯ ಆರಂಭದಲ್ಲಿ ನಾವು ಹೇಗೆ ಧರ್ಮೀಯರಾಗಿ ಬೆಳೆದೋ, ಆನಂತರ ನಾವು ಜಾತಿ ಪಂಗಡಗಳು ಹೀಗೆ ಹುಟ್ಟಿದ ಬಳಿಕ ನಮ್ಮ ದೇಶದಲ್ಲಿ ರಾಜಾಡಳಿತ ಇತ್ತು. ಆನಂತರ ಬಂದಂಥ ಈ ಆಡಳಿತೆಯಲ್ಲಿ ಪಕ್ಷಗಳು ಹುಟ್ಟಿಕೊಂಡು ಬಂದ ನಂತರ ಪಕ್ಷದ ಆಡಳಿತ ಆರಂಭ ಆಯಿತು. ಸ್ವಾತಂತ್ರ್ಯ ಸಿಕ್ಕಿದ ನಂತರದ ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ. 1947ನೇ ಇಸ್ವಿಯಲ್ಲಿ ನಮಗೆ ಸಿಕ್ಕಿದಂಥ ಸ್ವಾತಂತ್ರ್ಯದ ನಂತರ ಒಂದಷ್ಟು ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಆಳಿತು. ಅವರ ಆಳ್ವಿಕೆಯ ಕಾಲದಲ್ಲಿ ಒಂದಷ್ಟು ಅನುಯಾಯಿಗಳನ್ನು, ಬೆಂಬಲಿಗಳನ್ನು ಮಾಡಿಕೊಂಡು ಅವರೇ ಅಧಿಕಾರವನ್ನು ಮಾಡಿಕೊಂಡು ಪ್ರತಿ ವರ್ಷ ಆಡಳಿತ ನಡೆಸ್ತಾ ಇದ್ದರು. ನಾನು ಹುಟ್ಟಿನಲ್ಲಿ RSS ಸ್ವಯಂ ಸೇವಕ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬೆಳೆದಂಥ ಬಂದಂಥ ಯುವಕ ನಾನು. ಆಗ ಜನಸಂಘದಲ್ಲಿ, ಆನಂತರ ಭಾರತೀಯ ಜನತಾ ಪಕ್ಷದಲ್ಲಿ ತೊಡಗಿಸಿಕೊಂಡು ನಾನು ಚಟುವಟಿಕೆಗಳನ್ನು, ಫೀಲ್ಡ್ ವರ್ಕ್ಗಳನ್ನು, ರಾಜಕೀಯ ಚಟುವಟಿಕೆಗಳನ್ನು ಮಾಡಿಕೊಂಡು ಬೆಳೆದಂಥವರು. ನೀವು ಕೂಡ ಹೀಗೆ ಬೆಳೆದು ಬಂದವರು ಅಂತೇಳಿ ನನಗೆ ಗೊತ್ತಿದೆ. ಬಂಧುಗಳೇ, ನಾವು 100ಕ್ಕೆ 100 ಜನ ಬಹುಶಃ ನನ್ನ ಭಾವನೆಯಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಅನುಯಾಯಿಗಳೇ ಆಗಿದ್ದೇವೆ. ಇವತ್ತು ಕೂಡ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡುವಂಥವರೇ ಆಗಿದ್ದೇವೆ. ನಮ್ಮ ನಾಯಕ ಯಾರು ಅಂತ ಹೇಳಿದರೆ ಶ್ರೀಯುತ ನರೇಂದ್ರ ಮೋದಿಯವರೇ ಆಗಿದ್ದಾರೆ. ಇವತ್ತು ಅವರು ವಿಶ್ವ ನಾಯಕ ಆಗಲಿಕ್ಕೆ ಕಾರಣ ನಮ್ಮೆಲ್ಲರ ಬೆಂಬಲ ಅಂತ ಹೇಳುವುದನ್ನು ಯಾರೂ ಅಲ್ಲಗಳೆಯಲಿಕ್ಕಿಲ್ಲ. ಮುಂದೆ ಕೂಡ ನಮ್ಮ ಬೆಂಬಲ ಇಲ್ಲದೆ ವಿಶ್ವದಲ್ಲಿ ನರೇಂದ್ರ ಮೋದಿಯವರು ಜನನಾಯಕ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸತ್ಯವಾದ ಸಂಗತಿ, ಹೌದಾ ಅಲ್ವಾ ಅಂತ ನೀವು ಹೇಳಿ. ಇವತ್ತು ದೇಶದಲ್ಲಿ ನಾನು ಹೇಳಿದಾಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯದ ನಂತರ ಹಿಂದೂ ಸಂಘಟನೆಗಳು ಬೇರೆ ಬೇರೆ ಸಂಘಟನೆಗಳಾಗಿ ಒಡೆದೋಗಿದೆ. ಇದರಿಂದ ಏನಾಗಿದೆ ಅಂತ ಹೇಳಿದರೆ ಹಿಂದುತ್ವದಲ್ಲಿ ಒಡಕು ಮೂಡಿದೆ. ಇವತ್ತು ನೀವು ನೋಡಿರ್ಬೋದು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಅಂತ ಹೇಳುವಂಥ ಧರ್ಮಗಳು ಅವರವರ ಧರ್ಮದ ಸಂಘಟನೆಯಲ್ಲಿ ಅವರವರ ದಾರಿಯಲ್ಲಿ ಅವರವರು ಬೆಳೀತಾ ಇದ್ದರೆ, ಬದುಕ್ತಾ ಇದ್ದರೆ, ಇವತ್ತು ಹಿಂದೂ ಸಂಘಟನೆಯಲ್ಲಿ 10 ಹಲವಾರು ಸಂಘಟನೆಗಳಾಗಿದೆ. ಇದರ ಕಾರಣ ಏನಾಗಿದೆ ಅಂದರೆ, ಹಿಂದೂಗಳ ಒಳಗೆ ಹತ್ತಾರು ಪಕ್ಷಗಳಲ್ಲಿ ನಾವು ಹಿಂದೂಗಳು ಹರಡಿಕೊಂಡಿದ್ದೇವೆ, ನಾವು ಬೇರೆ ಬೇರೆ ಸಂಘಟನೆಯಲ್ಲಿ ನಾವು ಸೇರಿಕೊಂಡಿದ್ದೇವೆ. ಇದರಿಂದ ಏನಾಗಿದೆ ಅಂತಂದರೆ ಹಿಂದುತ್ವದಲ್ಲಿ ತೊಡಕಾಗಿದೆ. ಬಂಧುಗಳೇ, ನಾವೆಲ್ಲ ಹಿಂದುತ್ವಕ್ಕೋಸ್ಕರ, ಹಿಂದೂಸ್ತಾನಿಗಳು ಅಂತ ಹೇಳುವಂಥ ಹೆಮ್ಮೆಗೋಸ್ಕರ, ಪ್ರೀತಿಗೋಸ್ಕರ, ದೇಶಭಕ್ತಿಗೋಸ್ಕರ ನಾವು ಇವತ್ತು ರಾಜಕೀಯ ಸಂಘಟನೆಗಳಲ್ಲಿ, ರಾಜಕೀಯ ಪಕ್ಷಗಳಲ್ಲಿ, ಚುನಾವಣೆಗಳಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ, ಕೆಲಸವನ್ನು ಮಾಡ್ತಾ ಇದ್ದೇವೆ, ಚುನಾವಣೆಗಳಲ್ಲಿ ಸ್ಪರ್ಧಿಸ್ತಾ ಇದ್ದೇವೆ, ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಹಿಂದೂಗಳನ್ನೇ ಒಡೆದು ಹಾಕುವಂಥದ್ದು, ಪಕ್ಷಗಳಲ್ಲಿ ಭಿನ್ನಭೇದಗಳನ್ನು ಮಾಡುವಂಥದ್ದು, ಈ ಮೂಲಕ ನಮ್ಮಲ್ಲಿ ಭಿನ್ನಮತವನ್ನು ತೋರ್ಪಡಿಸಲಾಗ್ತಾ ಇದೆ. ಒಂದು ಪಕ್ಷ ಒಂದೊಂದು ಜಾತಿ ಧರ್ಮವನ್ನು ಬಕೆಟ್ಗಳಾಗಿ ಮಾಡ್ತಾ ಇದೆ. ಹಾಗೆ ಇವತ್ತು ಹಿಂದೂಗಳಿಗೆ ಹಿಂದೂಗಳ ಪಕ್ಷ ಅಂತೇಳಿ ಹೇಳುವಂಥದ್ದಿಲ್ಲ. ಕಾರಣ ನಾವು ಎಲ್ಲ ಪಕ್ಷಗಳಲ್ಲಿ ಹರಡಿಕೊಂಡಿದ್ದೇವೆ. ಇವತ್ತು ಹುಟ್ಟಿನಿಂದ ಶ್ರೀಯುತ ಸತ್ಯಜಿತ್ ಸುರತ್ಕಲ್ ಅವರು ಹಿಂದುತ್ವಕ್ಕೋಸ್ಕರ ಬೆಳೆದು ಬಂದಂಥವರ ವಯಸ್ಸು ಎಷ್ಟಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಅಂದಿನಿಂದ ಇಂದಿನವರೆಗೆ ಹಿಂದುತ್ವಕ್ಕೋಸ್ಕರ ದುಡಿದಂಥ ವ್ಯಕ್ತಿ ಅವರು ಸತ್ಯಜಿತ್ ಸುರತ್ಕಲ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. puttur ಭಾಗದಲ್ಲಿ ಇವತ್ತು ನಾನು ಕಳೆದ ಚುನಾವಣೆಯ ಸಮಯದಲ್ಲಿ ಶ್ರೀಯುತ ಅರುಣ್ ಪುತ್ತಿಲ ಅವರನ್ನು ಬೆಂಬಲಿಸಿದ್ದೆ. ಕಾರಣ, ಹುಟ್ಟಿನಿಂದ ಇಂದಿನವರೆಗೆ ಹಿಂದುತ್ವಕ್ಕೋಸ್ಕರ ಹೋರಾಡಿದಂಥ ವ್ಯಕ್ತಿ ಇವತ್ತು ಸಮಾಜದಲ್ಲಿ, ರಾಜಕೀಯದಲ್ಲಿ ಕೂಡ ಪಾಲ್ಗೊಳ್ಳಬೇಕು, ಮುಂದಾಳಾಗಬೇಕು, ಕೆಲಸ ಮಾಡಬೇಕು ಅಂತ ಹೇಳುವಂಥ ವ್ಯಕ್ತಿತ್ವವನ್ನು ಹೊಂದಿಕೊಂಡಿದ್ದವರು ಅರುಣ್ ಪುತ್ತಿಲ ಅವರಾಗಿದ್ದರು. ಪಕ್ಷದ ಚುನಾವಣೆಗಳಲ್ಲಿ ಕೆಲಸ ಮಾಡಿದ್ರು, ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ರು. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಚುನಾವಣೆ ಬಂದಾಗ ನಮ್ಮಲ್ಲಿ ಭೇದ ಭಾವವನ್ನು ತೋರಿಸ್ತಾರೆ. ಇಂಥದ್ರಲ್ಲಿ ವಂಚಿತರಾದವರು ಶ್ರೀಯುತ ಸತ್ಯಜಿತ್ ಸುರತ್ಕಲ್ ಅವರು ಕೂಡ ಒಬ್ಬರು. ನಾನು ಕಳೆದ ಒಂದೆರಡು ದಶಕಗಳಿಂದ ಅವರನ್ನು ಬಲ್ಲೆ. ಮಂಗಳೂರಿನಲ್ಲಿ ಯಾವುದೇ ಹಿಂದೂ ಸಂಘಟನೆಗಳಿರ್ಬೋದು, ಹಿಂದೂ ಪರ ಕಾರ್ಯಕ್ರಮಗಳಿರ್ಬೋದು, ಮತದಾನ ಇರ್ಬೋದು, ಚುನಾವಣೆಗಳಿರ್ಬೋದು, ಇಂಥದ್ರಲ್ಲಿ ಕೆಲಸ ಮಾಡಿದವರು. ಅವರು BJP ಪಕ್ಷದ ಪದಾಧಿಕಾರಿಯಾಗಿ ಕೂಡ ಇದ್ದಾರೆ, ಆಗಿದ್ದರು ಅಂತ ಹೇಳೋದನ್ನು ನಾನು ತಿಳ್ಕೊಂಡಿದ್ದೇನೆ. ಆದರೆ ನಮ್ಮ ದೇಶದಲ್ಲಿ ಎದೆಯೊಡ್ಡಿ ಜೀವ ಕೊಟ್ಟು ಪಣ ತೊಟ್ಟು ಕೆಲಸ ಮಾಡಿದಂತಹ ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಒಂದು ಧ್ವಜವನ್ನು ಹಾರಿಸಿದಂತಹ ಒಂದು ಮೇರು ವ್ಯಕ್ತಿ ಅಂತ ಹೇಳಿದ್ರೆ, ಹೋರಾಟಗಾರ ಅಂತ ಹೇಳಿದ್ರೆ ಅವರು ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ನಮ್ಮ ಈ ಭಾಗದ ಕರಾವಳಿಯಲ್ಲಿ ಈ ಭಾಗದ ಹಿಂದೂ ನಾಯಕನಾಗಿ ರೂಪಿಸಿ ಬಂದಂಥ ಡಾಕ್ಟರ್ ಪ್ರಭಾಕರ ಭಟ್ ಅವರು ಕೂಡ ಸತ್ಯಜಿತ್ ಸುರತ್ಕಲ್ ಅವರನ್ನು ಬಹಳಷ್ಟು ನೆಚ್ಚಿಕೊಂಡಿದ್ರು, ತನ್ನ ಚಟುವಟಿಕೆಗಳಲ್ಲಿ ಬಳಸಿಕೊಂಡಿದ್ರು. ಆದರೆ ಮತ್ತೆ ಕಳೆದ ನಂತರದ ದಿನಗಳಲ್ಲಿ ಅವರನ್ನು ಪಕ್ಷದ ದೃಷ್ಟಿಯಿಂದ ಅವರನ್ನು ಬೇರೆ ಬೇರೆ ಇಡಲಿಕ್ಕೆ ಹೋದರು. ಅದಕ್ಕೆ ಕಾರಣ ಪ್ರಭಾಕರ್ ಭಟ್ರು ಒಬ್ಬರೇ ಅಲ್ಲ, ಅದು ಪಕ್ಷದಲ್ಲಿರುವಂಥ ಪದಾಧಿಕಾರಿಗಳು. ಬಂಧುಗಳೇ, ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನಾವು ಒಂದಷ್ಟು ಜನ ಬೇರೆ ಬೇರೆ ವಿಂಗಡಣೆಯಾಗಿದ್ದೇವೆ. ಯಾಕೆ? ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದೆವು, ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೆವು. ಕಾರಣ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ನಾವು ಹಿಂದೂಗಳಾಗಿ ಹಿಂದೂ ಸಂಘಟನೆಯಲ್ಲಿ ತೊಡಗಿಸಿಕೊಂಡಾದರೆ ಭಾರತೀಯ ಜನತಾ ಪಕ್ಷದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬೇರೆ ಪಕ್ಷದಿಂದ ಬಂದು ಪದಾಧಿಕಾರವನ್ನು ಹೊಂದಿ ನಮ್ಮನ್ನು ಒಡೆದಾಳುವಂಥ ನೀತಿಯನ್ನು ಮಾಡಿದ ಕಾರಣ ನಾವು ವಿಂಗಡಣೆ ಆಗಬೇಕಾದಂಥ ಪರಿಸ್ಥಿತಿ ಬಂತು. ಅದಕ್ಕೋಸ್ಕರ ನಾವು ಸಂಘಟನೆ ಇರ್ಬೋದು, ಗುಂಪುಗಳಿರ್ಬೋದು, ನಾಯಕರಿರ್ಬೋದು, ಈ ದೃಷ್ಟಿಯಿಂದ ನಾವು ಬೇರೆ ಬೇರೆ ಆಗಿದ್ದೇವೆ. ಇವತ್ತು ಮಂಗಳೂರು ಭಾಗದಲ್ಲಿ ಸತ್ಯದೇವ ಸುರತ್ಕಲ್ ಅವರು ಎಲ್ಲ ಬಿಜೆಪಿ ಮತದಾರರಿಗೆ, ಎಲ್ಲ ಬಿಜೆಪಿ ನಾಯಕರುಗಳಿಗೆ ಪರಿಚಿತ ಅಂತ ವ್ಯಕ್ತಿ, ಕೆಲಸ ಮಾಡಿದ ವ್ಯಕ್ತಿ. ಆದರೆ ಇವತ್ತು ಅವರನ್ನು ಪಕ್ಷದಿಂದ ದೂರ ಇಡ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಅವರು ನನಗೆ ಅಭ್ಯರ್ಥಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳುವಾಗ ಹಿಂದೆ ಮುಂದೆ ನೋಡಿ ನೋಡಿ ತೂಗಿ ಅಳೆದು ಅವರನ್ನು ಹೊರಗಿಟ್ಟರು. ಅವರನ್ನು ಯಾವುದೇ ಕಾರಣಕ್ಕೆ ಚುನಾವಣೆಗೆ ನಿಲ್ಲಬಾರದು ಅಂತೇಳಿ ಎಲ್ಲರೂ ಒತ್ತಡ ಹಾಕಿ ಅವರನ್ನು ಚುನಾವಣೆಗೆ ನಿಲ್ಲದಾಗೆ ಮಾಡಿದರು. ಅವರು ಪಾಪ ಮುಗ್ಧರಾಗಿ ನಾನು ಆವು ನೆಕ್ಸ್ಟ್ ಟೈಮ್ ತುಕ್ಕ, ಆವು ನೆಕ್ಸ್ಟ್ ಟೈಮ್ ಅಂತೇಳಿ ಒಪ್ಪಿಕೊಂಡೇ ಬಂದರು. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅವರು ನಾನು ಅಭ್ಯರ್ಥಿಯಾಗಿ ನಿಲ್ತೇನೆ ಅಂತ ಹೇಳುವಾಗ, ಚಾಲ ಕೊಡಬೇಕು ಅಂತ ಹೇಳುವಾಗ ಪಕ್ಷ ಒಪ್ಪಲಿಲ್ಲ. ಇದರ ಪರಿಣಾಮ ಏನಾಯಿತು? ಅವರು ಹಾಗೆ ಉಳ್ಕೊಂಡ್ರು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ puttur ಭಾಗದಲ್ಲಿ ಒಂದು ಇತಿಹಾಸವೇ ಸೃಷ್ಟಿಯಾಯಿತು. ಇಲ್ಲಿ ಸಭೆಯಲ್ಲಿ ಕೆಲವರ ಹತ್ರ ಮಾತ್ರ ಕೇಸರಿ ಶಾಲಿದೆ, ನಾನು ಕೇಸರಿ ಶಾಲು ಹಾಕ್ಕೊಂಡು ಬಂದಿದ್ದೇನೆ. ಹಾಗೆಂತೇಳಿ ನಾವೆಲ್ಲರೂ ಕೇಸರಿಯನ್ನು ಪ್ರೀತಿಸುವವರಾಗಿದ್ದೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಇತಿಹಾಸ ನಿರ್ಮಾಣ ಆಯಿತು. ಅದರಿಂದಾಗಿ ಅದರಂತೆ ಇಡೀ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಹೊಸ ಛಾತೆ ನಿರ್ಮಾಣ ಆಯಿತು, ಬದಲಾವಣೆ ಆಯಿತು. ಇದಕ್ಕೆ ನಾವು ಕಾರಣರಲ್ಲ. ನಾವು puttur ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿದೆವು. ನಿಮ್ಗೆ ಗೊತ್ತಿರ್ಬೋದು, ಯಾವಾಗಲೂ ಇಲ್ಲಿ ಕಾಂಗ್ರೆಸ್ MLAಗಳು ಆಯ್ಕೆಯಾಗಿ ಬರ್ತಾ ಇದ್ರ. ಆನಂತರ BJP ಅಭ್ಯರ್ಥಿಗಳು ಆಯ್ಕೆ ಬಂದ ನಂತರ BJPಯಲ್ಲಿ ಅಭ್ಯರ್ಥಿ ಆಯ್ಕೆಯಲ್ಲಿ ಒಡಕುಗಳು ಉಂಟಾದ ಕಾರಣ ಏನಾಯಿತು ಅಂತ ಹೇಳಿದರೆ, ಅರುಣ್ ಕುಮಾರ್ ಪುತ್ತಿಲ ಅವರು ಪುತ್ತಿಲ ಪರಿವಾರ ಎಂಬ ಸಂಘಟನೆಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ BJಪಿಯನ್ನು ಮೂರನೇ ಸ್ಥಾನಕ್ಕೆ ತಳ್ಳಿದ್ರು. ಇದಕ್ಕೆ ಕಾರಣ ನಾವು ಹಿಂದೂಗಳಲ್ಲ, ನಾವು ಪುತ್ತಿಲ ಪರಿವಾರದವರಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ BJP ಆಗಿತ್ತು. ಯಾಕೆಂತ ಹೇಳಿದ್ರೆ ಕಳೆದ ವಾರ್ಡು ನಗರಸಭೆಯ ವಾರ್ಡ್ ಚುನಾವಣೆಯಲ್ಲಿ ಕೂಡ ಒಂದು ಕಾಂಗ್ರೆಸ್ ಅಭ್ಯರ್ಥಿ ವಾರ್ಡ್ನಲ್ಲಿ ಗೆಲ್ಲಬೇಕು ಅಂತಾದರೆ ಕಾರಣ ಏನಾಗಿತ್ತಂದರೆ BJಪಿಯ ಮತದಾರರು, ಅದರಲ್ಲಿ ಮುಗ್ಧ ಮತದಾರರಲ್ಲ, ಕಾರ್ಯಕರ್ತರು, BJಪಿಯ ಕಾರ್ಯಕರ್ತರೇ ಕಾಂಗ್ರೆಸ್ಸಿಗೆ ಮತ ಹಾಕಿದ ಕಾರಣ ಕಾಂಗ್ರೆಸ್ ಆ ವಾರ್ಡಿನಲ್ಲಿ ಚುನಾಯಿತರಾಗಿ ಆಯ್ಕೆಯಾಗಿದ್ದಾರೆ. ಇದೇ ರೀತಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಅಶೋಕ್ ಕುಮಾರ್ ಇವರು ಕಾಂಗ್ರೆಸ್ಸಿಂದ ಗೆಲ್ಲಬೇಕಾಗಿದ್ದರೆ ಕಾರಣ BJP. ಯಾಕೆಂತ ಹೇಳಿದ್ರೆ ನಮ್ಮ ಹಿಂದುತ್ವದ ಒಂದು ಸಂಘಟನೆಯನ್ನು ಒಡೆದು ಅರುಣ್ ಕುಮಾರ್ ಪುತ್ತಿಲ ಅವರು ಪ್ರತ್ಯೇಕ ಇದು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಲ್ಲಬೇಕಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಒಡ್ಡಿದ ಕಾರಣ ಇವತ್ತು ಅರುಣ್ ಕುಮಾರ್ ಪುತ್ತಿಲ ಅವರೇ ಶಾಸಕರಾಗಿ ಆಯ್ಕೆ ಆಗಬೇಕಿತ್ತು.
ಆದರೆ ಬಿಜೆಪಿಯ ಕುತಂತ್ರದಿಂದ ಇವತ್ತು ಕಾಂಗ್ರೆಸ್ ಇಲ್ಲಿ ಶಾಸಕ ಸ್ಥಾನವನ್ನು ಗೆದ್ದುಕೊಂಡಿದೆ. ಈ ರೀತಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ನೀವು ನೋಡಿರ್ಬೋದು, ಕಳೆದ ಒಂದನೇ ಬಾರಿಗೆ, ಎರಡನೇ ಬಾರಿಗೆ, ಮೂರನೇ ಬಾರಿಗೆ ನಳಿನ್ ಕುಮಾರ್ ಕಟೀಲ್ ಅವರಲ್ಲಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿ ನಾವೆಲ್ಲರೂ ಮೋದಿಗೋಸ್ಕರ ಬೆಂಬಲ ಅಂಥೇಳಿ ಅವರಿಗೆ ಮತ ಕೊಡುವ ಮೂಲಕ ಅವರು ಲೋಕಸಭಾ ಅಭ್ಯರ್ಥಿಯಾಗಿ, ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದರು. ಆದರೆ ಅವರು ಮಾಡಿದ ಸಾಧನೆಗಳನ್ನು ನೀವು ಯಾವ ದಿನ ನೋಡ್ಕೊಳ್ತಾ ಇದ್ದೀರಿ. ಆದರೆ ಕೇಂದ್ರದ ಅನುದಾನಗಳು ತಂದಿದ್ದಾರೆ, ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಆದರೆ ಪ್ರತ್ಯಕ್ಷವಾಗಿ ನಾವು ರಸ್ತೆಗಳಲ್ಲಿ ಹೋದಾಗ ನೋಡ್ಬೋದು, ಊರುಗಳಿಗೆ ಹೋದಾಗ ನೋಡ್ಬೋದು ಎಷ್ಟು ಅಭಿವೃದ್ಧಿ ಆಗಿದೆ ಅಂಥೇಳಿ. ಕೇಂದ್ರ ಸರ್ಕಾರದಿಂದ ಬರುವ ಅನುದಾನವನ್ನು ನಾನೇ ತರಿಸಿದ್ದು ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದು ವಿಪರ್ಯಾಸದ ಸಂಗತಿ. ಯಾಕೆಂತಂದರೆ ನಾಳೆ ನಾನೊಂದು ಜನಪ್ರತಿನಿಧಿ ಆದರೆ, ನೀವು ಕೂಡ ಒಂದು ಜನಪ್ರತಿನಿಧಿ ಆದರೆ ಸರ್ಕಾರದ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡಬೇಕಾದ ಕರ್ತವ್ಯ ನಮ್ಮದೇ. ಆದ್ದರಿಂದ ನಾನು ಒಂದನೇ ಬಾರಿ ನಳಿನ್ ಕುಮಾರ್ ಕಟೀಲ್ ಅವರು ಆಯ್ಕೆಯಾದ ಲೋಕಸಭೆಗೆ ಸ್ಪರ್ಧಿಸಿದಾಗ ನಾನು ಅವರಿಗೆ ಬೆಂಬಲವನ್ನು ಕೊಟ್ಟು ನಾನು ಪ್ರಚಾರವನ್ನು ಮಾಡಿದ್ದೆ. ಆ ನಂತರ ಎರಡನೇ ಬಾರಿ ಕೂಡ ನಾನು ಪ್ರಚಾರ ಮಾಡಿದೆ. ನನ್ನನ್ನು ಅವರು ಕಾರ್ಯಕರ್ತನನ್ನಾಗಿ ಸ್ವೀಕರಿಸಿದರು. ನನಗೆ ಅವರು ತುಂಬ ಮಾರ್ಗದರ್ಶನ ಕೊಟ್ಟಿದ್ದರು, ನನಗೆ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದರು. ಆದರೆ ಪಕ್ಷದಲ್ಲಿ, BJP ಪಕ್ಷದಲ್ಲಿ ಎಂದು ಹುಟ್ಟಿನಿಂದ ಸಾವಿನವರೆಗೆ ಕಾರ್ಯಕರ್ತರಾಗಿ ದುಡಿದವರಿಗೆ ಯಾವುದೇ ಚಾನ್ಸ್ ಕೊಡೋದಿಲ್ಲ, ಅವಕಾಶಗಳನ್ನು ಕೊಡೋದಿಲ್ಲ. ಅವನೇ MLA ಆಗಬೇಕು, ಅವನೇ ಪಂಚಾಯತ್ ಸದಸ್ಯ ಆಗಬೇಕು, ಅವನೇ ಲೋಕಸಭಾ ಸದಸ್ಯ ಆಗಬೇಕು. ಈ ರೀತಿಯಲ್ಲಿ ಒಂದು ತೀರ್ಮಾನಗಳನ್ನು ಮಾಡಿಕೊಂಡು ಬಂದು ಹೈಕಮಾಂಡ್ ಎಂಬ ಗುಮ್ಮವನ್ನು ಬಿಟ್ಟು ನಮ್ಮನ್ನೆಲ್ಲ ಬಾಯಿ ಮುಚ್ಚಿಸ್ತಾ ಇದ್ದರು. ಹಾಗಾದರೆ ನಾವು ಒಂದಷ್ಟು ಪಕ್ಷಗಳಿಗೆ ಚಟುವಟಿಕೆ ಕೆಲಸವನ್ನು ಮಾಡ್ತೇವೆ, ನಮಗೇನಾದರೂ ಸ್ಥಾನಮಾನ ಕೊಡಲಿಕ್ಕಿಲ್ವಾ? ನಮಗೆ ಒಂದು ಅವಕಾಶ ಕೊಡಲಿಕ್ಕಿಲ್ವಾ? ಇಲ್ಲ. ಅದೆಲ್ಲ ಮೇಲಿನವರು ಹೇಳಿದ ತೀರ್ಮಾನ ಆಗಬೇಕು, ಬದ್ಧರಾಗಬೇಕು ಹೇಳಿದ ಕಾರಣ ಇವತ್ತು BJP ಪಕ್ಷ ಒಡೆದು ಒಂದೆರಡು ಸಂಘಟನೆಗಳಾಗಿ ಹೊರಹೊಮ್ಮಿದೆ. ಇದಕ್ಕೆ ಕಾರಣ BJPಯ ತಪ್ಪು ನಿಲುವಳಿ. ನೀವು ನೋಡಿರ್ಬೋದು, BJPಯ Puttur ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಜನ ಕಾಂಗ್ರೆಸ್ಸಿಗರು ಬಂದು ಸೇರಿಕೊಂಡು ಪದಾಧಿಕಾರಿಗಳಾಗಿದ್ದಾರೆ. ಹಾಗಾಗಿ BJPಯಲ್ಲಿ ಹುಟ್ಟಿ ಬೆಳೆದವರಿಗೆ, ಅವರು ಬಿಡಿ, ಅವರ ಮಕ್ಕಳಿಗೆ ಕೂಡ ಕೆಲವು ಸ್ಥಾನಮಾನ ಸಿಕ್ಕಿಲ್ಲ. ನಾನು ನೋಡ್ತಾನೆ ಇದ್ದೇನೆ, ಅವರು ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಓಟಿನ ಸಮಯದಲ್ಲಿ ಚೀಟು ಕೊಡುವುದು, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಇಂಥದ್ದು ಆಗಬಾರ್ದು. ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಂಜೀವ ಮಠಂದೂರು ಅವರು ಅಭ್ಯರ್ಥಿಯಾಗಿ ಶಾಸಕರಾಗಿದ್ದರು ಕಳೆದ ಹಿಂದಿನ ಸರ್ತಿ. ಆನಂತರ ಎರಡನೇ ಬಾರಿಗೆ ಅವರನ್ನು ಅಭ್ಯರ್ಥಿ ಮಾಡಬಾರ್ದು ಅಂತ ಅವರ ಪಕ್ಷದವರೇ, ಅವರ ಜಾತಿಯವರೇ ಕೂಡ ಪಿತೂರು ಮಾಡಿ ಅವರಿಗೆ ಒಂದು ಅವಕಾಶ ಸಿಕ್ಕುವುದನ್ನು ತಪ್ಪಿಸಿದರು. ನಾನು ಕೂಡ ಸಂಜೀವ ಮಠಂದೂರು ಅವರ ಅಭಿಮಾನಿ ಮತ್ತು ಅವರ ಜಾತಿಯವನೇ. ಅವರ ಜಾತಿಯವರೇ ಅವರಿಗೆ ಹಿಂದಿನಿಂದ ಚೂರಿ ಹಾಕಿ ಅವರನ್ನು ಚುನಾವಣೆಗೆ ನಿಲ್ಲದ ರೀತಿಯಲ್ಲಿ ಮಾಡಿದರು. BJPಯಲ್ಲಿ ಇಂಥ ಒಂದು ಇಂಥ ಒಂದು ಘಟನೆಗಳು ಸಂಭವಿಸ್ತದೆ. ಕಾರಣ ಏನು ಅಂತ ಹೇಳಿದ್ರೆ ಕಾರ್ಯಕರ್ತರ ಮಾತಿಗೆ ಬೆಲೆ ಕೊಡುವುದಿಲ್ಲ. ಇವತ್ತು ಸತ್ಯಜಿತ್ ಸುರತ್ಕಲ್ ಅವರ ಒಂದಷ್ಟು ಅಭಿಮಾನಿಗಳು, ಬೆಂಬಲಿಗರು ಕೇಳಿದಂಥ ಸ್ಥಾನಮಾನವನ್ನು ಅವರಿಗೆ ಕೊಡಲಿಲ್ಲ. ಇವತ್ತು ಅರುಣ್ ಪುತ್ತಿಲ ಅವರಿಗೆ ಕೇಳಿದಂಥ ಒಂದು ಸ್ಥಾನಮಾನವನ್ನು ಕೊಡಲಿಲ್ಲ. ಇದಕ್ಕೋಸ್ಕರ ಅವರ ಬೆಂಬಲಿಗರು ಅವರೊಟ್ಟಿಗೆ ನಿಷ್ಠೆಯಿಂದ ಇದ್ದ ಕಾರಣ ಇವತ್ತು ಬಿಜೆಪಿಗೆ ಧಕ್ಕೆಯಾಗಿದೆ. ಇವತ್ತು ಹೇಗೆ ನಾವು ಪಂಚಾಯತ್ಗಳಲ್ಲಿ ಬಿಜೆಪಿ ಸ್ಥಾನವನ್ನು ಕಳ್ಕೊಳ್ತಾ ಇದ್ದೇವಾ, ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕ ಸ್ಥಾನಗಳನ್ನು ಕಳ್ಕೊಳ್ತಾ ಇದ್ದೇವಾ, ಹಾಗೆ ನಾವು ರಾಜ್ಯ ಸರ್ಕಾರವನ್ನು ಕಳ್ಕೊಳ್ತಾ ಇದ್ದೇವಾ. ಈ ಬಿಜೆಪಿಯ ನಿರಾಶೆಗೆ ಕಾರಣ ಏನಂತ ಹೇಳಿದ್ರೆ ನಮ್ಮ ಬಿಜೆಪಿ ನಾಯಕರುಗಳ ಒಂದು ತಪ್ಪು ಧೋರಣೆಯಾಗಿದೆ. ಇದು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಪರಿವರ್ತನೆ ಆಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಈ ಬಾರಿ ಈಗಾಗಲೇ ನಾನು ಅರುಣ್ ಪುತ್ತಿಲ ಅವರ ಬೆಂಬಲಿಗನಾಗಿ ಅವರಿಗೆ ತಾಲೂಕು ಮಟ್ಟದ ಸ್ಥಾನಮಾನವನ್ನು ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾನು ಬೆಂಬಲ ಕೊಟ್ಟಿದ್ದೆ. ಈಗ ಆ ಸ್ಥಾನಮಾನಗಳು ಅವರಿಗೆ ಪ್ರಾಪ್ತವಾಗಿ ಸಾಧ್ಯತೆ ಇದೆ. ಅವರು ಇಲ್ಲದಿದ್ದರೆ ನಾನು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದರು. ಈಗ ಅದು ಯಾವ ಮಟ್ಟಿಗೆ ಹೋಗಿದೆ ಅಂತ ಅನ್ನೋದು ಗೊತ್ತಿಲ್ಲ. ಇವತ್ತು ನಾನು ಹೇಳ್ತೇನೆ, ಇಡೀ ನಮ್ಮ ಕರಾವಳಿ ಭಾಗದಲ್ಲಿ ಹಿಂದೂಗಳು ಒಗ್ಗಟ್ಟಾಗಿ ನಮ್ಮ ಒಂದು ಬಿಜೆಪಿಯ ಸಂಸತ್ ಸ್ಥಾನವನ್ನು ನಾವು ಗೆಲ್ಲಬೇಕು ಅಂತಾದರೆ ನಾವೆಲ್ಲರೂ ಬಿಜೆಪಿಯಿಂದ ಮನ ನೊಂದು ಬೇರೆ ಬೇರೆ ಸಂಘಟನೆಯಲ್ಲಿ ಹೊರಗುಳಿದವರು ಒಗ್ಗಟ್ಟಾಗಬೇಕು ಅಂತಾದರೆ ನಾವು ಹೇಳೋದು, ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ಸಂಸತ್ ಸ್ಥಾನವನ್ನು ಅಲಂಕರಿಸಿದಂಥವರಿಗೆ ಮತ್ತೊಮ್ಮೆ ಕೊಡುವ ಬದಲು ಹೊಸ ವ್ಯಕ್ತಿಗೆ ಕೊಡಬೇಕು. ಯಾರು ಫೀಲ್ಡಿನಲ್ಲಿದ್ದಾರೆ, ಯಾರು ಈ ಹಿಂದೆ ಕೆಲಸ ಮಾಡಿದ್ದಾರೆ, ಇವರಿಗೆ ಒಂದು ಸಂಸತ್ ಸದಸ್ಯನ ಸ್ಥಾನವನ್ನು ಕೊಡಬೇಕಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಈಗಾಗಲೇ ನೋಡ್ತಾ ಇದ್ದೇನೆ, ನೀವು ಬಿಜೆಪಿಯ ಲೋಕಸಭಾ ಆಕಾಂಕ್ಷಿಗಳ ಮುಂಚೂಣಿಯಲ್ಲಿ ಯಾರಿದ್ದಾರೆ ಅಂತ ನಾನು 1, 2, 3, 4 ಜನ ಯಾರನ್ನು ಹೇಳೋದಿಲ್ಲ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.